ರಾಜ್ಯಾದ್ಯಂತ ಕಾಲೇಜಿನಲ್ಲಿ hijab ವಿವಾದ ಹಿನ್ನೆಲೆಯಲ್ಲಿ ಪರಿಸ್ಥಿತಿ ಕೈ ಮೀರುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಲಿ. ರಾಜ್ಯ ಸರ್ಕಾರಕ್ಕೆ ಶಾಸಕ Tanveer Sait ಎಚ್ಚರಿಕೆ ಪತ್ರವನ್ನ ಬರೆದಿದ್ದಾರೆ. Hijab ಧರಿಸಿದ್ದವರನ್ನ ತಡೆದದ್ದು ಆಕ್ಷೇಪಾರ್ಹ ಅಂತ ಹೇಳಿದ್ದಾರೆ. ರಾಜ್ಯಾದ್ಯಂತ ಕಾಲೇಜಿನಲ್ಲಿ hijab ವಿವಾದ ಇದೀಗ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಪರಿಸ್ಥಿತಿ ಕೈ ಮೀರುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಶಾಸಕ Tanveer Sait ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ. Hijab ಧರಿಸಿ ಬಂದಂತಹ ವಿದ್ಯಾರ್ಥಿನಿಯರನ್ನ ತಡೆದದ್ದು ಆಕ್ಷೇಪಾರ್ಹ ಅಂತ ಕೂಡ ಅವರು ಹೇಳಿದ್ದಾರೆ. ಹೆಣ್ಣು ಮಕ್ಕಳ ರಕ್ಷಣೆ ಶಿಕ್ಷಣ ಸರ್ಕಾರದ ಕರ್ತವ್ಯ. ಸಿಎಂ ಶಿಕ್ಷಣ ಸಚಿವರಿಗೆ ಅವರು ಪತ್ರವನ್ನ ಬರೆದಿದ್ದಾರೆ. ಪರಿಸ್ಥಿತಿ ಕೈ ಮೀರೋ ಮುನ್ನ ಕ್ರಮವನ್ನ ಕೈಗೊಳ್ಳಿ ಅಂತ ರಾಜ್ಯ ಸರ್ಕಾರಕ್ಕೆ Tanveer Sait ಪತ್ರವನ್ನ ಬರೆದಿದ್ದಾರೆ. ಒಟ್ಟಾರೆ ಶಾಸಕ Tanveer Sait ಅವರು ಈಗ hijab ಧರಿಸಿ ಬಂದಂತಹ ವಿದ್ಯಾರ್ಥಿಗಳನ್ನ ತಡೆಯಲಾಗಿದೆ. ಹೆಣ್ಣು ಮಕ್ಕಳ ರಕ್ಷಣೆ ಹಾಗೆ ಹೆಣ್ಣು ಮಕ್ಕಳ ಶಿಕ್ಷಣ ಎರಡೂ ಕೂಡ ಸರ್ಕಾರದ ಜವಾಬ್ದಾರಿಯಾಗಿದೆ. ಹಾಗಾಗಿ ಈಗ ಏನ್ ಒಂದು ವಿವಾದ ಎದ್ದಿದೆ, ಈ ಒಂದು ಪರಿಸ್ಥಿತಿ ಕೈ ಮೀರೋ ಮುನ್ನ ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅಂತ Tanveer Sait ಅವರು ರಾಜ್ಯ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ಅವರ ಹೇಳಿಕೆಗಳಿಗೂ ಕೂಡ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮೊದಲಿನಿಂದಲೂ ಹೆಣ್ಮಕ್ಳು ಹಿಜಬನ್ನ ಧರಿಸ್ಕೊಂಡು ಬರ್ತಾ ಇದ್ದಾರೆ, ಈಗ ಯಾಕೆ ಅವರಿಗೆ ಕಾಲೇಜಿನ ಒಳಗಡೆ ಪ್ರವೇಶವನ್ನ ಕೊಡ್ತಾ ಇಲ್ಲ ಅಂತ ಕೂಡ ಅವರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ರಾಜ್ಯಾದ್ಯಂತ ಈ ಒಂದು ವಿಚಾರ ಇದೀಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾಗಿ ಈ ಒಂದು ವಿಚಾರ ದೊಡ್ಡ ವಿವಾದ ಆಗುವ ಮುನ್ನ ಸರ್ಕಾರ ಈಗ ಕ್ರಮವನ್ನ ಕೈಗೊಳ್ಳಬೇಕು ಅಂತ Tanveer Sait ಅವರು ಪತ್ರವನ್ನ ಬರೆದಿದ್ದಾರೆ. ಶಿಕ್ಷಣ ಸಚಿವರು ಹಾಗೆ ರಾಜ್ಯ ಸರ್ಕಾರಕ್ಕೆ ಅವರು ಪತ್ರವನ್ನ ಬರೆದಿದ್ದು, ಆದಷ್ಟು ಬೇಗ ಈ ಒಂದು ವಿವಾದವನ್ನ ತಣ್ಣಗೆ ಮಾಡಿ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಿ ಅಂತ ಸರ್ಕಾರಕ್ಕೆ ಅವರು ಎಚ್ಚರಿಕೆ ಪತ್ರವನ್ನ ಬರೆದಿದ್ದಾರೆ. ಸೊ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಇರಬಹುದು ಅಂತ ಏನ್ ಸಂಸದ ಪ್ರತಾಪ್ ಸಿಂಹ ಅವರು ಹೇಳಿದ್ರು, ಆ ಒಂದು ವಿಚಾರಕ್ಕೂ ಕೂಡ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾವು ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಇರ್ತೀವಿ, ನಾವ್ ಇಲ್ಲೇ ಜೀವಿಸ್ತೀವಿ, ಇಲ್ಲೇ ಸಾಯ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳೋದಕ್ಕೆ ಇವ್ರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ಹಿಂದೆ ಕೂಡ ಹೆಣ್ಮಕ್ಳು ಹಿಜಬನ್ನ ಧರಿಸ್ಕೊಂಡು ಬರ್ತಾ ಇದ್ರು, ಆಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರ್ಲಿಲ್ಲ. ಆದ್ರೆ ಇದೀಗ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. Hijab ಧರಿಸ್ಕೊಂಡು ಬಂದ್ರೆ ಮತ್ತೊಂದ್ ಕಡೆ ಹಿಂದೂ ವಿದ್ಯಾರ್ಥಿಗಳು ಕೇಸರಿ ಶಾಲನ್ನ ಹಾಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಚಾರ ತಾರಕಕ್ಕೇರ್ತಾ ಇದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ Tanveer Sait ಎಚ್ಚರಿಕೆಯ ಪತ್ರವನ್ನ ಬರೆದಿದ್ದಾರೆ.